ಇಂದು ಆಕಾಶ್ ಶಿಕ್ಷಣ ಸಮೂಹ ಸಂಸ್ಥೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಆಚರಣೆ ಕಾರ್ಯಕ್ರಮ. ವೈದ್ಯಕೀಯ ವಿದ್ಯಾರ್ಥಿಗಳು ಕನ್ನಡ ಪರವಾದಂತಹ ಹಾಡುಗಳನ್ನು ಹಾಡಿ ನೃತ್ಯ ಪ್ರದರ್ಶನವನ್ನು ಮಾಡಿದರು. ನಮ್ಮ ನಾಡಿನ ಬಗ್ಗೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಹೆಮ್ಮೆ ಇರಬೇಕು. ನಮ್ಮ ನಾಡಿನ ನೆಲ, ಜಲ, ಸಂಸ್ಕೃತಿ ಎಲ್ಲವನ್ನ ಇಂದಿನ ಯುವ ಪೀಳಿಗೆ ಅರಿಯಬೇಕು. ಮನುಷ್ಯನಿಗೆ ಉಚಿತವಾಗಿ ದೊರೆಯುವುದರ ಬಗ್ಗೆ ಅರಿವಿರುವುದರ ಅದರ ಮಹತ್ವ ಅರಿತಾಗಲೇ ಅದರ ಬೆಲೆ ಗೊತ್ತಾಗುವುದು. ಡಾಕ್ಟರ್ ರಾಜ್ಕುಮಾರ್ ಹೇಳಿದಂತೆ ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ನಮ್ಮ ಕನ್ನಡ ಭಾಷೆ. ಡಾಕ್ಟರ್ ಮೂರ್ತಿಕುಮಾರ್, ಆಕಾಶ್ ಆಸ್ಪತ್ರೆಯ ವೈದ್ಯರು.
ನಾಡು ಪದ ಪದದಲ್ಲೂ ಸಂಚರಿಸೋ ಹೂವಲ್ಲಿ ಕಟ್ಟಲೆ.
ಇಲ್ಲೇ ಮುದ್ದೇನಹಳ್ಳಿ, ಇಲ್ಲೇ ಹತ್ರದಲ್ರಿ. ಆ ಅದ್ರ ಬಗ್ಗೆ ಹೆಮ್ಮೆ ಇರ್ಬೇಕು. ನಮ್ಮ ನಮ್ಮ ಯುವ ಪೀಳಿಗೆ ಗೊತ್ತೇ ಇರೋದಿಲ್ಲ ಅಲ್ವರ? ಆ ಅದಕ್ಕೆ ಅವ್ರಿಗೆ ಅವಾಗ ಅವಾಗ ತಿಳಿಸ್ತಾ ಇರ್ಬೇಕು ಇದನ್ನ. ಗರ್ವ ಗರ್ವ ನಮಗೆ ಹೆಮ್ಮೆ ಇರಬೇಕು ನಮ್ಮ ಆ, ನಾಡಿನ ಬಗ್ಗೆ. ಆ ಆಮೇಲೆ ವರನ ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಅವರೇ ಬೆಳೆದಂಥ ನಾಡು, ಮೆಟ್ಟಿದಂಥ ನಾಡು, ಆ ಅದ್ರ ಬಗ್ಗೆ ಗೌರವ ಇದೆ. ಆಮೇಲೆ ನಮ್ಮ ಜಲ ಕಾವೇರಿ, ಕಣ ಕಣದಲ್ಲೂ ಕಾವೇರಿ. ಹೇಗಿದೆ ನಮ್ಮ ಜಲ ಅಂದರೆ, ಈ ಜಲನ ಪಡೆಯೋದಕ್ಕೆ ಎಷ್ಟೋ ಜನ ಯುದ್ಧ ಮಾಡೋದಕ್ಕೂ ಸಿದ್ಧ. ಅದಕ್ಕೋಸ್ಕರ ನಮ್ಗೆ ಅಷ್ಟು ಸುಲಭವಾಗಿ ಸಿಕ್ಕಿದೆ, ಅದಕ್ಕೆ ನಮ್ಗೆ ಅದ್ರ ಬೆಲೆ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಈ ಬೆಲೆನ ತಿಳ್ಕೊಬೇಕು ಅಂದ್ರೆ ನೀವು ಆಚೆ ಕಡೆ ಹೋಗ್ಬೇಕು. ಆಚೆ ಕಡೆ ಅಂದ್ರೆ ನಾನು ಬರೀ ನಮ್ಮ ಬಿಲ್ಡಿಂಗ್ ಆಚೆ ಅಲ್ಲ, ನಮ್ಮ ಊರಾಚೆ ಅಲ್ಲ, ದೇಶ, ನಮ್ಮ ದೇಶದ ಆಚೆ ಹೋಗಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಕಾವೇರಿ ನೀರು ಹೇಗಿದೆ, ನಮ್ಮ ಭಾಷೆ ಹೇಗಿದೆ ಅಂತ. ಆ, ನಾ ಹನ್ನೊಂದು ವರ್ಷ ಅಷ್ಟು ಅಷ್ಟೊಂದು ಶ್ರೀಮಂತಿಕೆ ಇದೆ ನಮ್ಮ ಭಾಷೆ. ಈ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಾವು ಕನ್ನಡಿಗರು ಎಲ್ಲಾ ಭಾಷೆನೂ ಪ್ರೀತಿಸ್ತೀವಿ, ಎಲ್ಲಾ ಭಾಷೆನೂ ಪ್ರೀತಿಸ್ತೀವಿ, ಆದರೆ ಕನ್ನಡನ ಪೂಜಿಸ್ತೀವಿ. ಅದಕ್ಕೇನೆ ಅಣ್ಣವ್ರು ಹೇಳಿರೋದು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದು ಭಾಷೆ ಕನ್ನಡ. ಕನ್ನಡ ಭಾಷೆ.